ಯವ್ವ, ರೇಣು ಬಂದಾಳ ಅಂತ ಅಲ್ವಿ, ಎಲ್ಲದಾಳ? ನಾನು ನೀನು ಬರ್ಬೇಕಂದೆ, ಬರೋಕ್ಕಾಗಲೇ ಇಲ್ಲ ನನಗೆ.
ಹ್ಮ್ ಬಂದಾವ, ಬಂದು ಜೋಡಾಗ್ಯಾವ ನೋಡು.
ಯಾಕೆ ಬೇ ಯವ್ವ, ಮೊದ್ಲೇಕೆಲ್ಲ ಎಷ್ಟು ಚಂದ ಮಾತಾಡ್ತಿದ್ದಿ, ಈಗ ಯಾಕೆ ಹಿಂಗತಿ ಅನ್ನಕತ್ತಿ?
ನೋಡ್ತಮ್ಮ, ಮೊದ್ಲೇಕ ಅವ್ರ ಹತ್ರ ಎಲ್ಲ ರೊಕ್ಕ ಪಕ್ಕ ಇತ್ತು, ಈಗ ಏನಿಲ್ಲ, ಬರೇ ಖಾಲಿ ಜೋಳಿಗೆ ಆಗ್ಯಾರ ಇವ್ರು. ಇನ್ನ ಹುಡುಗಿನ ಭಾಳ ಹಚ್ಕೊಳಕ್ ಹೋಗ್ಬೇಡ, ಭಾಳ ಮಾತಾಡ್ಸಕ್ ಹೋಗ್ಬೇಡ. ಹಾ, ಅಲ್ಲೇ ಒಂದ್ ಕಡೆ ಕೇಳೀನಿ, ಆ, ಸಂಬಂಧ ಚಲೋ ಐತಂತ ಒಬ್ಬಾಕೆ ಮಗಳಂತ, ಅಲ್ಲೇ ನೋಡುನಂತ. ಎಲ್ಲ ಜೋಳಿಗೆ ಆಗಿ ಬಂದಾವ ಈಗ ತಾಯಿ ಮಗಳು. ಅದೇನೇನ ಕತಂತ್ರ ಮಾಡ್ಕೊಂಬಂದಾರ. ನಿಮ್ಮ ಅಪ್ಪನ ಮೂರ್ ಲಕ್ಷ ರೂಪಾಯಿ ಕೇಳಕತ್ತಾಳ ನಿಮ್ಮ ಅತ್ತಿ, ಎಲ್ಲಿದ್ದು ಕೊಡುನು?
ಓ, ಹಿಂಗೆಲ್ಲ ಐತಾ? ಆತು ತಗೋ, ನೀ ಹೇಳ್ದಂಗೆ ಮಾಡ್ತೀನಿ. ನಾ ಏನ ಒಂದೀಟು ಹಾಂ ರೇಣುನ ಹೆಸ್ರಲ್ಲಿ ರೊಕ್ಕ ಪಕ್ಕ ಇರ್ತೈತಿ, ಅದನ್ನ ತೊಗೊಂಡು ಏನಾರು ಬಿಸ್ನೆಸ್ ಮಾಡೋಣ ಅಂತ ನಾ ಅನ್ಕೊಂಡ್ರೆ ಇವು ನಮ್ಗೆ ಬಂದು ತಗಲು ಹಾಕೊಂಡಾರ. ಏ, ನೀ ಹೇಳ್ದಂಗೆ ಇವರಿಂದ ದೂರ ಇರ್ತೇನೆ ತಗೋ.
ಹಾಯ್ ಮಾವ, ಯಾವಾಗ ಬಂದಿ?
ಜಸ್ಟ್ ನಾವು ಬಂದೆ, ನೀವು ಯಾವ ಬಂದ್ರಿ?
ನಿನ್ನೆ ನೈಟ್ ಬಂದೀವಿ ಮಾವ. ಕೇಳಿದೆ ಅತ್ತಿನ ಎಲ್ಲಿ ಹೋಗೋಣ ಅಂತೇಳಿ, ಹಿಂಗೆ ಹಿಂಗೆ ಅಂತ ಹೇಳಿಲ್ಲ. ಮಾಮ ಬೇಗ ಫ್ರೆಶ್ ಆಗಿ ಬಾ, ಇಬ್ರು ಎಲ್ಲರೂ ಹೊರಗಡೆ ಹೋಗೋಣ, ನನಗೂ ಒಂಥರ ಬೋರ್ ಆಗೈತಿ, ಕರ್ಕೊಂಡು ಹೋಗ್ತೀಯಾ ಮಾಮ?
ನಿನ್ನ ಸುತ್ತಾಡ್ಸ್ಕೊಂಡು ಕರ್ಕೊಂಡು ಅಡ್ಡಾಡೋಕ್ಕಾಗಂಗಿಲ್ಲ, ನನಗೆ ಒಂದು ಸ್ವಲ್ಪ ಕೆಲಸ ಐತಿ.
ಚಂದಗ ಮಾತಾಡ್ಲೇ ಇಲ್ಲ ಮಾಮ. ಹ್ಮ್, ಪಾಪ ಹೊರಗಿದ್ದ ಬಂದನ್ಲ, ಅದಕ್ಕೆ ಹಂಗತೆ ಇರ್ಬೇಕು. ಯಾಕ ಒಂಥರ ಆಗತೈತಿ. ಅತ್ತಿ ಕೈಲಿ ಜ್ಯೂಸರ ಮಾಡಿಸ್ಕೊತೀನಿ. ಅತ್ತಿ, ಒಂದು ಗ್ಲಾಸ್ ಜ್ಯೂಸ್ ಕೊಡ್ತೀಯಾ? ನನ್ಗೆ ಯಾಕೋ ಒಂಥರ ಸುಸ್ತಾಗೈತೆ ಅತ್ತಿ.
ಮನ್ಯಾಗ ಖರ್ಚು ದ್ವಾರದೈತ್ವಾ ನಮ್ದು ರೇಣುವ. ನಿಮ್ಮ ಮಾವ ಒಂದು ಕೈ ಕಟ್ಟಾಗೈತಿ ನಿಮ್ಮ ಮಾವಂದು. ಹ್ಮ್ ಹಾಲು ಪಾಲು ತಂದಿಲ್ಲ.
ಯಾವ ಬಂದಿಲ್ಲ?
ಆಗಿಲ್ಲ ಬಂದೈತಿ.
ಮೈನಿ ಬಾಯ್ ಯಾಕೆ ಕೆಟ್ಟಂಗೆ ಆಗ್ಬಿಟ್ಟೈತಿ. ಅದಕ್ಕೆ ಇವತ್ತು ಬಿಸಿ ಬಿಸಿ ರೊಟ್ಟಿ, ಆ ಜುಣಕದ ವಡಿ ಮತ್ತು ಅಲಸಂದಿ ಕಾಳು ಪಲ್ಯ ಅದನ್ನ ಮಾಡ್ಬಿಡ ವೈನಿ. ಹಂಗ ಏನೇನ ಇವುದು ಏನೇವ ಇದ್ರದ್ದು ಹುಳ್ಚಿಕ್ ಹಾಕಿ ಸಾರು ಮಾಡ್ತೀಯಲ್ಲ, ಬ್ಯಾಳಿ ಸಾರು, ಅದನ್ನ ಮಾಡ್ಬಿಡು.
ತೋ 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 ಏನ್ ಸೆಕೆ ಐತಿ ಎಂತನ? ಏ, ನೀರ್ ಕೊಡ ಒಂದ್ ಗ್ಲಾಸ್.
ನನ್ನೇನು ಈ ಮನ್ಯಾಗ ಆ ಮಾಡಿರನ ಒಟ್ರಿಗೆ ಕುಂತಲ್ಲೇ ಎಲ್ಲ ಮಾಡ್ಕೊಡಾಕ? ಒಟ್ರು ಒಂದೊಂದು ನಮೂನಿ ಕೇಳ್ತೀರಿ, ಅದನ್ನ ಮಾಡಿ ಇದನ್ನ ಮಾಡಂತ ಏನು ಒಂದು ಹತ್ತು ಕೈ ಹಚ್ಕೊಂಡಿನಿ ನಾನು ಎಲ್ಲ ಮಾಡ್ಕೊಡಾಕ? ಒಬ್ರು ಮಾಡೋದು ಹತ್ತು ಮಂದಿ ಕುಂತ್ಕೊಂಡು ತಿನ್ನೋದು ಮಾಡಿದ್ರ ಹೆಂಗದು? ಎಲ್ಲಾರು ಮಾಡ್ಬೇಕು. ಹಂಗ ಬಂದು ಕುಂತ್ಕೊಂಡು ತಿಂದ್ರ ಎಲ್ಲಿದ್ದಾರ ಬರ್ತತನ? ಎಲ್ಲಾರು ಕುಂತಲ್ಲೇ ಐಸಿರಿ ಕೇಳಿದ್ರ ಇಲ್ಲೇನು ಮಾಡೋರು ನಿಟ್ಟಿರೇನ? ನಮ್ದು ಪರಿಸ್ಥಿತಿ ಗಂಭೀರ ಐತೆ ಅಂತೇಳಿ ತಿಳ್ಕೊಂಡಿರ್ಬೇಕು. ಎಲ್ಲಾರು ಕುಂತಲ್ಲಿನ ಕೂಲಿ ಬಿಡೋರಾಗ್ಯಾರ ಈಗ. ಹ್ಮ್ ನಾನು ಬೇಕು ಮನ್ಯಾಗ ಒಟ್ರಿಗೆ ಬೇಸ ಹಾಕಿದೀನಿ.
ಅಲ್ಲಿ ಒಂದು ಗ್ಲಾಸ್ ನೀರ್ ಕೇಳಿದ್ದಕ್ಕೆ ಇಷ್ಟೆಲ್ಲ ಮಾತಾಡಕತ್ತಲ್ಲ.
ಮತ್ತಿನ್ನೇನು ಮನ್ಯಾಗ ಏನು ತುಸ ಮಂದಿ ಇದ್ರೇನ? ಮಡ ಹಾಕಿ ನಾನು ಬೇಕೆ ಎಲ್ಲರಿಗೆ ಎಲ್ಲಿ ಕುಂದ್ರಿಸ್ ಮಾಡಕ್ಕೆ ಹೋಗ್ಲಿ? ನಂದು ಒಂದಿಟ್ಟು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಒಬ್ರಿಗೆ ಜ್ಯೂಸು, ಒಬ್ರಿಗೆ ಮಜ್ಜಿಗೆ, ಒಬ್ರಿಗೆ ರೊಟ್ಟಿ, ಒಬ್ರಿಗೆ ಪಲ್ಯ ಎಲ್ಲ ಮಾಡಿ ಐಸಿರಿ ಮುಂದಿಡಾಕ ಹಾ ನಾ ಏನು ಖಾಲಿ ಬಿದ್ದೀನಿ ಏನು ಬಿಟ್ಟಿ ಬಿದ್ದೀನಿ? ನಮ್ದು ಪರಿಸ್ಥಿತಿ ಒಂದಿಟ್ಟು ಅರ್ಥ ಮಾಡ್ಕೋಬೇಕು. ಹಾ ಬಂದು ಇ- ಇಲ್ಲೇ ಜಾಡ ಹುಡಿದ್ರೆ ಹೆಂಗ?
ಯವ್ವ, ವೈನಿ ಅಂದ್ರೆ ಹಿಂಗ ತಿಂದಿದ್ದಿಲ್ಲವ, ನನಗ ಮಾತಾಡಿದ್ಲಕ್ಕಿ.
ಅಲ್ಲಲ್ಲಿ ಹಂಗೆ ದಡ ದಡ ಮಾತಾಡ್ಬಾರ್ದಿತ್ತ. ಪಾಪ ಆ, ಸರೋಜವ ಆ ಬೇಸರ ಮಾಡ್ಕೊಂಡ್ಲ.
ಹ್ಞೂ ಇನ್ನೇನು ಕುಂತಲ್ಲೆಲ್ಲ ಐಸಿರಿ ಕೇಳ್ತಾ, ಅದನ್ನ ಮಾಡ್ಕೊಡ್ರಿ ಇದನ್ನ ಮಾಡ್ಕೊಡ್ರಿ ಅಂತಿ. ನನಗೆ ಒಬ್ರು ಮನ್ಯಾಗ ಕೆಲಸ ಮಾಡಿ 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 ಸಾಕಾಗೈತಿ. ನಿಮ್ಮ ತಂಗಿ ಬಂದಾಳ, ಒಂದು ಏನಾರ ಕೆಲಸ ಮಾಡ್ಬೇಕಿಲ್ಲ, ಇತ್ತನ ಕಡೆ ತೆಗೆದು ಇತ್ತ ಹಾಕಂಗಿಲ್ಲ. ಅದನ್ನ ಮಾಡ್ಕೊಡ್ರಿ ಇದನ್ನ ಮಾಡ್ಕೊಡ್ರಿ ಅಂತ ಎಲ್ಲ ಕೇಳ್ತಾ ಐಸಿರಿನ. ಕಡಿಕ ಬಂದಿರ್ತಾರ, ಒಂದು ಎರಡು ಅರ್ಬಿನಾರ ಒಗಿಬೇಕಿಲ್ಲ, ಹ್ಞೂ ಹ್ಞೂ ಒಂದು ಎರಡು ಬಾಂಡೆನಾರ ತಿಕ್ಬೇಕಿಲ್ಲ. ಆಕೆಗೆ ಅಂಕರು ಮನೆ ಉದ್ದ ವಯಸ್ಸಾಗ್ಯಾವ ಮಗಳಿಗೆ, ಆಕೆರ ಮಾಡ್ಬೇಕಿಲ್ಲ. ಹ್ಞೂ ಆಕೆ ಚೈನಿ ಬಸ್ಲಿಂಗಿ ಚೈನಿ ಮಾಡ್ಕೊಂತ ಅಡ್ಡಾಡ್ಬಿಡ್ತಾಳ. ಈಕೆ ಬೇಕಿ ಆ ತಿಂದು ಕಾಟನ್ ಮ್ಯಾಗ ಅಡ್ಡ ಮಕ್ಕೊಂಡ್ಬಿಡ್ತಾಳ. ಏಟಂತ ಮಾಡಿ ಹಾಕೊಂಡು ನಡಿ ಹೇಳ್ತಾವ.
ಅಲ್ಲ, ಮೊದ್ಲೇಕೆ ಬೇಸರ ಮಾಡ್ಕೊಂತಿದ್ದಿಲ್ಲ, ನೀನ ಓಡಾಡಿ ಎಲ್ಲ ಕೆಲಸ ಮಾಡ್ತಿದ್ದಿ, ಈಗೇನಾತು ಏಕದಂಕ?
ಹ್ಞೂ ಆವಾಗ ಮಾಡಿ ನೋಡು, ಈಗ ಆಗಂಗಿಲ್ಲ. ಅದು ಎದಕ್ಕಂತ ನಿನಗೂ ಗೊತ್ತೈತಿ. ಹಾಂ ಎಲ್ಲ ಜೋಳಿಗೆ ಮಾಡ್ಕೊಂಡು ಇಲ್ಲಿ ಬಂದು ತವ್ರ ಮನ್ಯಾಗ ಶಟ್ಲಾದ್ರ ಯಾರು ಮಾಡ್ಯಾಕಾರ ಇವ್ರಿಗೆ? ಒಬ್ಬರ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ಹ್ಞೂ ಬಂದು ಇಲ್ಲಿ ಜೋಡಾದ್ರ ಇಲ್ಲೇನು ಇಟ್ಟಾರನು ಮಾಡೋರ್ನ.
ದಡಗ್ ಬಿಡಗ್ ಮಾತಾಡ್ಬೇಡ್ಲಿ.
ಹ್ಞೂ ಈಟ್ ಮಾತಾಡ್ಲಿಕ್ಕಂದ್ರ ಹಂಗ ಎಲ್ಲಾರು ಹತ್ತಿ ತಲೆ ಮ್ಯಾಗ ಕುಂದಿರ್ತಾರ. ನಡಿ ಒಳಗೆ, ಮಜ್ಜಿಗೆ ಮಾಡ್ಕೊಡ್ತೀನಿ ಕುಡಿ ನಡಿ. ಖಾಲಿ ಕೈಲಿ ಬಂದು ಎಲ್ಲ ಇಸಿರಿ ಕೇಳ್ತಾ ನಿಮ್ಮ ತಂಗಿ. ಹ್ಞೂ ಹ್ಞೂ ಎಂತಾರದಾರ ನೋಡು. ಹ್ಞೂ ಕಷ್ಟ ಐತೆ ಅಂತೇಳಿ ಮನೆ ತವ್ರ ಮನೆಗೆ ಬಂದ್ರ ಹಿಂಗತಿ ಮಾಡ್ತಾವ. ನಿಮ್ಮವನ ಕುಂತಲ್ಲಿನ ಕೂಲಿ ಬಿಡ್ತಾ ಆಕಿಗೆ ಮಾಡಿ ಹಾಕಿ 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 ಸಾಕಾಗಿ ಹೋಗೈತಿ. ಮತ್ತು ಇವ್ಯಾರು ಬಂದು ಜೋಡಾಗ್ಯಾವ. ಎಲ್ಲಿ ಒಟ್ರಿಗೆ ಮಾಡ್ಕೊತ ಹೋಗೋಣ ತಲಿ ಚಿಟ್ಟು ಹಿಡಿದು ಬೊಂದ್ ಹೋಗ್ಬಿಟ್ಟತ್ ನೋಡ್ ನನ್ನ ತಲಿ. ಎಂತ ಹೊಕ್ಕವ ನೀವು? ಆದಷ್ಟು ಲಗು ಇವ್ನ ಮನೆ ಬಿಟ್ಟು ಹೊರಗಟ್ಟು. ಇವ್ರಿಗೆ ಇಬ್ರು ತಾಯಿ ಮಗಳು ಪಕ್ಕ ಅದಾರ. ಹಾಂ ನನಗೆ ಯಾಕೋ ಸಂಶಯ ಬರಕತ್ತೈತಿ, ತಿಂಗಳ ಗಂಟ್ಲೆ ಇಲ್ಲೇ ಜಾಂಡ ಹೂಡು ಅಂತ ಅಂತಾರ. ಅವ್ರಿಬ್ರು ತಾಯಿ ಮಗಳು ಇಲ್ಲೇ ಇದ್ಲಂದ್ರ ಇದ್ರಂದ್ರ ನಾ ಮಾತ್ರ ಒಂದು ನಿಮಿಷ ಇರಂಗಿಲ್ಲ ನೋಡು, ನಾ ಮನೆ ಬಿಟ್ಟು ಹೋಗ್ತೀನಿ.
ಆ ತಳ ಕಳಿಸ್ತೀನಿ, ನೀ ನೀ ಮನೆ ಬಿಟ್ಟು ಹೋಗ್ಬೇಡ, ನೀ ಸಮಾಧಾನ ಮಾಡ್ಕೊ.
ಮಮ್ಮಿ, ಯಾಕೆ ಬೇಸರ ಮಾಡ್ಕೊಂಡಿ? ಅವಾಗೆಲ್ಲ ನಾನು ತವ್ರ ಮನೆ ಬಂದ್ರೆ ನಮ್ಮ ವೈನಿ ಏನು ಮಾಡ್ಕೊಡ್ಲಿ ಸರೋಜಿ, ನಿನಗೆ ಏನು ಬೇಕಂತ ಕೇಳ್ತಿದ್ಲ. ಇವ ಈಗ ನೋಡಿ ಹೆಂಗೆ ಅನ್ನಕತ್ತ.
ಈಗರ ಅರು ಆತ ನಿನಗ ಸರೋಜಿ, ಈಗರ ಅರ್ಥ ಆತ ನಿನಗ? ಹಾ ನಾ ನಿನಗೆ ಎಟ್ಟು ಹೇಳ್ತಿದ್ದೆ. ಹ್ಮ್ ಲೇ ಸರೋಜಿ, ನಿಮ್ಮ ಅಕ್ಕನು ಕೂಡ ಚಂದಾಗ ಹೊಂದ್ಕೊಂಡು ಹೋಗಲೇ ಅಂತಂದ್ರ ನನ್ನ ಮಾತು ಒಟ್ಟ ಕೇಳಿಲ್ಲ. ನೋಡಿದೆ ನಿಮ್ಮ ಅಣ್ಣ ನೀತಿ ಬಣ್ಣ ಹೆಂಗ ಬೈಲಾತಂತೇಳಿ ಈಗರ ತಿಳ್ಕೊಂಡಿಲ್ಲ. ಈಗ ನಿನ್ನ ಹತ್ರ ಏನು ಇಲ್ಲ ಅಂತ ಗೊತ್ತಾಗೈತಿ ಆಕಿಗೆ, ನಿನಗ ಕಷ್ಟ ಐತೆ ಅಂತ ಗೊತ್ತಾಗೈತಿ ಅಂದಲ್ಲಿನ ಹಂಗತಿ ಮಾತಾಡಕತ್ತಾಳ. ಈಗರ ತಿಳ್ಕೊ ಯಾರು ಹೆಂಗದಾರ ಅಂತೇಳಿ. ನಿನ್ನ ಗಂಡನ ಮನ್ಯಾಗ ಎಲ್ಲಾರು ಚಲೋ ಅದಾರ, ಚಲೋ ಮನುಷ್ಯರವ್ರು. ಅಂತಾರ ಕೂಡ ಚಂದಾಗ ಇರ್ಲಿಲ್ಲ ನೀನು. ಆ ಸ್ವಂತ ಅಕ್ಕನ ಕೂಡ ಚಂದಾಗ ಇರ್ಲಿಲ್ಲ. ಏನೇನೆಲ್ಲ ಮಾಡಿದಿ ನೀನು? ನಿಮ್ಮ ಅಣ್ಣನ ಹೆಂಡತಿ ಮಾತು ಕೇಳ್ಕೊಂಡು ನೋಡಿ ಇವತ್ತಿನ ದಿನ ಆಕಿನ ಹೆಂಗ ಅನ್ನಕತ್ತಿದ್ಲು. ಹಂಗಲೇ ಯಾರಾದ್ರೂ ಅಷ್ಟ ನಮ್ಮ ಕೈಯಾಗಿದ್ರ ಮುಂದಕ್ಕೆ ಬಾ ಅಂತ ಕರೀತಾರ, ಇಲ್ಲ ಅಂದ್ರ ಆ ಕಾಸಿ ಕಿಮ್ಮತ್ತಿರಂಗಿಲ್ಲ ನೋಡು. ಇನ್ನೂ ಕಾಲ ಮಿಂಚಿಲ್ಲ. ಹಾಂ ಹೋಗು, ನಿನ್ನ ಗಂಡಗ ತಪ್ಪಾಗೈತೆ ಅಂತ ಕಾಲು ಬೀಳು. ಹಾಂ ಅವನ ಏನಾರ ಒಂದು ಸುದ್ದ ಮಾಡ್ತಾನ.
ಯಾವ ಮಕ ಹೊತ್ಕೊಂಡು ಹೋಲಿ ಈಗ ಆ ಮನೆಗೆ ಹೋದ್ ನಾನು ಸುಮ್ಮನೆ ಬಿಡಂಗಿಲ್ಲ ನನ್ನ ಗಂಡ. ಅಮ್ಮ, ಇಷ್ಟೊತ್ತನ ಏನು ಹೇಳಿದಿ ನೀನು? ನನಗೊಂದು ಅರ್ಥನ ಆಗಲಿಲ್ಲ.
ಅರ್ಥ ಆಗೋ ತೆಲಿನೂ ನಿಂದಿಲ್ಲ, ನಿನಗ ಅಂಥವೆಲ್ಲ ಅರ್ಥನೂ ಆಗಂಗಿಲ್ಲ.
ಯವ್ವ ಏನು ಮಾಡಲಿ ಬೇ ಯವ್ವ, ನಾನು ನನಗೊಂದು ಏನು ತಿಳಿಯವಲ್ದು. ನಾ ತಪ್ಪು ಮಾಡೀನಿ, ನನಗೆ ಗೊತ್ತೈತಿ. ಆದರೆ ಈ ತಪ್ಪಿನಿಂದ ಹೆಂಗೆ ಹೊರಗೆ ಬರಲಿ ಬೇ ಯವ್ವ ನಾನು? ಏನು ಮಾಡಲಿ ಅಂತ ಒಂದು ಗೊತ್ತಾಗವಲ್ದು ಬೇ ಯವ್ವ ನಾನು. ಕರೆ ಅಂದ್ರೆ ಈಗ ಸಾಯೋದೊಂದು ಉಳ್ದತ್ ನೋಡಿ ನನಗೆ ಬಾಕಿ.
ಬುಚ್ಚಿ ಎದಕ್ಕೆ ಸಾಯ್ತಿ? ತಪ್ಪ ಮಾಡಿ ಹಾಂ ತಪ್ಪಾಗೈತೆ ಅಂತೇಳಿ ನಿಮ್ಮ ಮಾವ ನಿಮ್ಮ ಅತ್ತಿ ನಿನ್ನ ಗಂಡನ ಕಾಲು ಬೀಳ್ ಹೋಗು. ಹಾಂ ಅವರ ಒಂದು ಏನಾರ ದಾರಿ ತೋರಿಸ್ತಾರ. ಉತ್ತಮ ಹಂಗೆ ಹಾಂ ನಿಮ್ಮ ಅಕ್ಕನ ನೋಡಿ ಬಾಳೆ ಮಾಡಕ್ ಕಲ್ಕೊ. ಗಂಡನ ಮನ್ಯಾಗ ಎಲ್ಲಾರ ಕಡೆಯಿಂದ ಹೆಸರು ತಗೊಂಡಾಳ, ನೀನು ಬರೇ ಒಣ ದಿಮಾಕ ಮಾಡ್ಕೊಂತ ಅಡ್ಡಾಡಿದಿ. ಮಗಳಿಗೂ ಅದನ್ನ ಕಲಿಸಿ ಇನ್ನರ ಚಂದ ಬಾಳೆ ಮಾಡ್ಕೊಂಡ್ ತಿನ್ನು.
ಸರೋಜಿ, ಸರೋಜಿ.
ಓ ತಮ್ಮಾರ ಬರ್ರಿ, ಈಗ ಬಂದ್ರೆ ಬರ್ರಿ, ಕುಂದ್ರ ಬರ್ರಿ.
ಮಮ್ಮಿ ಪಪ್ಪ ಇಲ್ಲಿ ಹುಡುಕೊಂತ ಬಂದ್ರು. ಮುಗೀತು ಮಮ್ಮಿ ನಂದು ನಿಂದು ಕತಿ.
ಅತ್ತೇರ, ನಿಮ್ಮ ಮಗಳು ಏನು ಮಾಡ್ಯಾಳ ಅನ್ನೋದು ನಿಮಗೆ ಗೊತ್ತೈತೇನ? ಹೇಳಿಲ್ಲನ ಇಲ್ಲಿ ಬಂದ?
ಎಲ್ಲ ಹೇಳಿದಳ್ರಿ.
ಈಕೆ ಮಾಡಿದ ಕಾರ್ಬಾರಕ್ಕೆ ನಮ್ಮ ಮನೆಯವ್ರು ಆ ಬೆಲೆ ತರಬೇಕಾಗೈತಿ. ಏ ಎಲ್ಲ ಕಾರ್ಬಾರ ಮಾಡಿ ಏನೂ ಗೊತ್ತಿಲ್ದಾರ ಥರ ಇಲ್ಲಿ ಬಂದು ಕುಂತಾಳ. ಅಲ್ಲಿ ನಮ್ಮಪ್ಪ ವಯಸ್ಸಾದವ, ನಮ್ಮಪ್ಪ ಆ ಅವ್ರು ಇವ್ರ ಕಾಲು ಮುಗಿದು ರೊಕ್ಕ ಇಸ್ಕೊಂಬಂದು ಆ ಗಣಮಗ ರೊಕ್ಕ ಕೊಟ್ಟು ಕಳ್ಸಿದ್ರು. ಒಂದೀಟರ್ ಖಬರ್ ಐತೇನ್ರಿ ನಿಮ್ಮ ಮಗಳಿಗೆ? ಈಕೆ ಕಾರ್ಬಾರ ಮಾಡಿದ್ದಕ್ಕೆ ನಮ್ಮಪ್ಪ ನಮ್ಮವ್ವ ವಯಸ್ಸಾದವ್ರು, ಅವರು ಕಷ್ಟ ಅನುಭವಿಸಕತ್ತಾರ ಗೊತ್ತನ? ನಮ್ಮವ್ವ ಒಂದು ತುತ್ತು ಕೂಳ್ ತಿಂದಿಲ್ರಿ. ನಮ್ಮ ಮನೆಯವ್ರೆಲ್ಲ ಈ ಸರೋಜಿಯಿಂದ ತಲೆ ತೆಗ್ಸುವಂಗಾತ.
ಆ ತಮ್ಮಾರ ಹೌದ್ರಿ, ಎಲ್ಲ ಗೊತ್ತಾತ ನನಗೂ, ನಿಮ್ಮ ಕಷ್ಟ ಅರ್ಥ ಆಗತ್ತ. ಬರ್ರಿ, ಸಮಾಧಾನ ತಗೊಳ್ರಿ, ಮಾತಾಡೋಣಂತ ಮಾತಾಡಿ ಬಗೆಹರ್ಸೋಣಂತ ಒಟ್ಟುನು ಈ ಸಮಾಧಾನ ಮಾಡ್ಕೊಳ್ರಿ, ಕುಂದ್ರ ಬರ್ರಿ.
ಏನ್ರಿ ಸಮಾಧಾನ ಮಾಡ್ಕೋಬೇಕ? ಮನಿ ಮರ್ಯಾದಿನ ಹರಸ್ ಹಾಕಿದ್ಲಿಕ್ಕಿ ಹಾ ಇನ್ನೂ ಸಮಾಧಾನ ಮಾಡ್ಕೊಂಡಿರ್ಬೇಕ ನಾನು? ನಿನಗೆ ಹೇಳಿದ್ನಿಲ್ ಸರೋಜಿ, ಹಾ ರೊಕ್ಕ ತಗೊಂಬಾ ಅಂತೇಳಿ. ಏನಾತದ ರೊಕ್ಕದ ವಿಷಯ? ಇಲ್ಲಿ ತವ್ರ ಮನೆಗೆ ಬಂದು ಕುಂತ್ಕೊಂಡ್ರ
ರೀ ಅಲ್ಲಿ ಹೋಗಿದ್ದೆ ನಾನು, ಅವರು ಕಿತ್ಕೊಂಡು ಹೋಗ್ಯಾರ. ಅವ್ರು ನಮಗೆ ಮೋಸ ಮಾಡಿದ್ರಿ. ನಾ ಮಾಡಿದ್ದ ತಪ್ಪಾಗೈತ್ರಿ, ನನ್ನ ಕ್ಷಮಿಸ್ರಿ.
ಈ ಸರೋಜಿ ಗಂಡ ಬಂದನ, ಅಯ್ಯೋ ಬೇಸಿಗೆ ಬಂದನ, ಮುಗಿತು ಈಕಿ ಕತಿ. ಹ್ಞೂ ಇಂಥ ಹಿಂಗ ಆಗ್ಬೇಕು. ಅಲ ಆಡ್ಸಕತ್ತಾನ ಆಡ್ಸೋಲ್ನಕ. ರೀ ಬರ್ರಿ ಇಲ್ಲಿ, ನಿಮ್ಮ ತಂಗಿ ಗಂಡ ಬಂದಾನ ನೋಡ್ಬಾ.
ದುಡ್ಡಲ್ಲ ದುಗ್ಗನೆಲ್ಲ ಅಷ್ಟು ರೊಕ್ಕ ನೀರು ಪಾಲಾತಲ್ಲಿ ಆ ಒಟ್ಟು ಹಾಳು ಮಾಡಿಟ್ಟಲ್ಲಿ, ನಾನು ಒಟ್ಟು ನಿಪ್ಪತ್ತಿಗೆ ಹೆಚ್ಚಿಟ್ಟಲ್ಲಿ ಸರೋಜಿ. ಮಗಳಿಗೆ ಅಂತ ಮಾಡಿಸಿದ ಬಂಗಾರ ಎಲ್ಲ, ನಿನಗಂತ ಮಾಡಿಸಿದ್ದೆಲ್ಲ ಬಂಗಾರನ ಆ ನಿಪ್ಪತ್ತಿಗೆ ಮಾಡಿಟ್ಟಿ. ಹ್ಞೂ ಎಲ್ಲ ಹಾಳು ಮಾಡಿಟ್ಟಿ. ಮನ್ಯಾಗ ಒಬ್ಬವನ ಅದೀನಿ, ನಾನು ಕೇಳಬೇಕು ಅನ್ನೋದಿದ್ದಿದ್ದಿಲ್ಲ. ಇವತ್ತು ಮಾತ್ರ ನೀನು ಸುಮ್ಮನೆ ಬಿಡಂಗಿಲ್ಲ ನೀನು.
ಮಮ್ಮಿ, ಅಮ್ಮ ಮಮ್ಮಿನ ಸಾಯ ಪಪ್ಪ ಯಾವಾಗ ಯಾವಾಗ
ನಮ್ಮ ತಂಗಿನ ಮದ್ಯಾಕತ್ತಾನ ಪಾಪ ಸರೋಜಿ. ಹೋಗಿ ಬಿಡಿಸ್ಕೊಂಡ್ರೆ ಬಿಡಿಸ್ಕೊಂಡು ಪಾಪ ಯಾ ನಮೂನಿ ಬಿಡಕತ್ತಾನ ನಮ್ಮ ಮಾವ.
ಅಯ್ಯ ನಿಮ್ಗೂ ಭಾಳ ಬೇಕು, ಸುಮ್ಮನೆ ಕುಂದ್ರಿ. ಮಾಡಿದ್ದು ನಮ್ಮ ಮನಿ ಅಂತ ಕಡುವಂತ. ಹಾ ಹಿರಿತನ ಮಾಡ್ಯಾಳ, ಅದು ಗುಮ್ ಸುಮ್ಮನಕತ್ತಾಳ. ನೀವು ಸುಮ್ಮನೆ ಇರ್ರಿ, ಗಂಡ ಹೆಂಡತಿ ಜಗಳ ನಿಮ್ಗೆ ಎದಕ್ ಬೇಕು? ತಮ್ಮಾರ ನಿಮ್ಮ ಕೈ ಮುಗಿತೇನ್ರಿ, ಬಡಿಯಾಕ ಹೋಗ್ಬ್ಯಾಡ್ರಿ. ಮಣ್ಣು ತಿನ್ನೋ ಕೆಲಸ ಮಾಡ್ಯಾಳ, ಬಿಟ್ಟು ಬಿಡ್ರಿ ತಮ್ಮಾರ, ನಿಮ್ಮ ಕೈ ಮುಗಿತೀನ್ರಿ.
ಅತ್ತೆಯರಿಗೆ ಮರ್ಯಾದೆ ಕೊಟ್ಟು ಬಿಟ್ಟಿ ನೀನು. ನನಗದೇನು ಗೊತ್ತಿಲ್ಲ. ಹಾಂ ಅದು ಅಷ್ಟು ಬಂಗಾರ ತೊಗೊಂಡು ಮನೆಗೆ ಹೋಗು, ಅದು ಏನು ಮಾಡ್ತರ್ತೀಯೋ ನನಗದು ಗೊತ್ತಿಲ್ಲ.
ನೀನು ನಿನ್ನ ಮಗಳು ಆ ಮನಿ ಒಳಗೆ ಹೆಜ್ಜೆ ಇಡ್ಬೇಕಂದ್ರೆ ಅಂದ್ರೆ ಆ ಒಟ್ಟು ಬಂಗಾರ ತರಬೇಕು, ಅವ್ನ ರೊಕ್ಕ ತಂದು ಮನಿಗೆ ಹೋಗು. ಅಲ್ಲಿವರೆಗೂ ನನ್ನ ಮಕ ತೋರಿಸಿದೆ ಅಂದ್ರೆ ನನಗೆ ನೀ ಮಾತ್ರ ಉಳಿಯಂಗಿಲ್ಲ, ಅರ್ಥ ಆತಾ? ನೆನಪಿಟ್ಕೋ, ರೊಕ್ಕ ತಗೊಂಡ ಮನಿಗೆ ಹೋಗ್ಬೇಕು ನೀನು. ಅದು ಏನು ಮಾಡ್ತತ್ಯೋ ಅದು ನನಗೆ ಗೊತ್ತಿಲ್ಲ.
ಒಯ್ಯ ಶಿವನ ಹಾಕಿ ಗಂಡ ಹೆಂಗ ಅನ್ನಕತ್ತಾನ ನೋಡು, ರೊಕ್ಕ ತಗೊಂಬಂದ ಮನಿಗೆ ಹೋಗಂತಾನ. ಮತ್ತೆ ನೀನು ರೊಕ್ಕ ಕೊಟ್ಟಿಗಿಟ್ಟಿ ನಿಮ್ಮ ತಂಗಿಗೆ, ಸುಮ್ ಕುಂದರು. ನಾ ಹೇಳ್ತೀನಿ ನೋಡು, ಅವ್ರ ಅವ್ರ ಕರ್ಮ ಅವ್ರ ಧರ್ಮ ಅವ್ರ ಹಿಂಬಲ ಅವ್ರ ಏನಾರ ಯಾಕೆ ಮಾಡ್ಕೊಂಡು ಉಳಿ ಹೋಗಲ್ರಕ್ಕ. ನಮಗೂ ಮಕ್ಳು ಮರಿ ಅದಾರ, ನಾ ಹೇಳ್ತೀನಿ ನೋಡು ಮತ್ತೆ.
ನಿನ್ನ ಮಾತು ಮೀರಿ ನಾ ಏನಾರ ಮಾಡಿ ನನ್ನ ಆ ತಳ ಕೊಡಂಗಿಲ್ಲ.
ತಮರ ಹಂಗತಿ ಅನ್ನಕ್ ಹೋಗ್ಬ್ಯಾಡ್ರಿ, ಏನ ಸಗಣಿ ತಿನ್ನೋ ಕೆಲಸ ಮಾಡ್ಯಾಳ, ಆ ಏನಾರ ಒಂದು ಮಾಡಕ್ ಬರ್ತತಿ, ಹಂಗತಿ ಅನ್ನಕ್ ಹೋಗ್ಬ್ಯಾಡ್ರಿ.
ಇಟ್ಟು ದಿನ ಈಕಿದ ಸಹಿಸ್ಕೊಂಡಿದ್ದಾಗೈತಿ, ನನಗಂಕೂ ಏನು ಸಹಿಸ್ಕೊಳಕ್ಕಾಗಂಗಿಲ್ಲ. ಆ ಯಾರು ಏನು ಹೇಳಿದ್ರು ನಾ ಕೇಳಂಗಿಲ್ಲ. ಆ ರೊಕ್ಕ ತಗೊಂಡು ಮನಿ ಒಳಗೆ ಹೆಜ್ಜೆ ಇಡ್ಬೇಕು. ನೀ ಹಂಗ ಏನಾರ ಬಂದಿ ನಾ ಕಡದ ಜೈಲಿಗೆ ಹೋಗ್ತೀನಿ ಮತ್ತೆ, ನೆನಪಿಟ್ಕೋ. ತಾಯಿ ಮಗಳು ಕೂಡಿ ಇಲ್ಲದ ಹಿರಿಯತನ ಮಾಡಿ ಆ ನನ್ನ ಬೀದಿ ತಂದು ನಿಂದ್ರಿಸಿದ್ರಿ, ನನ್ನ ಮರ್ಯಾದೆ ಹರಾಜು ಹಾಕಿದ್ರಿ. ಯಾರು ಹೇಳಿ ಬಿಡ್ಲಿ, ನೀ ಮಾತ್ರ ಹ್ಮ್, ಹಂಗ ಮನಿ ಬರುವಂಗಿಲ್ಲ, ನೆನಪಿಟ್ಕೋ.
ಬಾವರ ಅಲ್ಲ, ಅದು ಹಂಗ ಬಂದು ಹಂಗ ಹೊಂಟ್ರಿಲ್ಲ ಅಲ್ಲ ಚಾಪ.
ಯಾ ಚಾನೋ ಬೇಡ ಪಾನೋ ಬೇಡ, ಅಲ್ಲೇ ನಿಮ್ಮ ತಂಗಿ ನೋಡ್ರಿ, ಏಕಿಗೆ ಸುರೀರಿ.
ಹ್ಮ್ ನಾ ಹೇಳ್ದೆ ಹೋಗ್ಬ್ಯಾಡ್ರಿ ಅಡ್ಗೊಡ್ಡೆ ಆಗಿ ಅಂತೇಳಿ. ಹ್ಮ್ ನನ್ನ ಮಾತು ಕೇಳಿದ್ರ ಈಗ ನೋಡು, ಒಂದ್ ಅನ್ಸ್ಕೊ ಚಂದ ಗತೆ ಆಗ ನಮಗ ಅಂದ ಅನಸ್ ಒಂದ್ ನಿಂತ್ರು ಬಾಯ ಒಣಗಿಸ್ ಒಂದು ಅದು ಎದಕ್ ಬೇಕಾಗಿತ್ತು ಏನು ತಿನ್ನ. ಅಯ್ಯ ಈಕೆ ಸರೋಜಿ ಮನಿ ಬಿಟ್ಟು ಹೋಗಂಗಿಲ್ಲ ಈಕಿ, ಈಕಿನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕು. ಹಾ ಅಲ್ಲನ ಇಲ್ಲಿ ಈಕಿನ ಅಲ್ಲಿ ಇಲ್ಲಿ ಇಟ್ಕೊಂಡು ಜೋಡ್ ಮಾಡ್ಕೊಂಡು.